Hi friends, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ಕಿವಿ ಹಣ್ಣು ಸೇವನೆ ಮಾಡೋದ್ರಿಂದ ಏನು ಉಪಯೋಗ ಅಂತ ನೋಡೋಣ ಬನ್ನಿ. ಸೊ ಈ ಹಣ್ಣು ಎಲ್ಲ ಸೀಸನಲ್ಲೂ ನಿಮ್ಗೆ ಸಿಗುತ್ತೆ. ಈ ಹಣ್ಣು ಒಂದು ಒಂದು ಇದರಲ್ಲಿ ಒಂದು ಪ್ಯಾಕಲ್ಲಿ ಮೂರು ಬರುತ್ತೆ. ಅಂದರೆ ಒನ್ ಸಿಕ್ಸ್ಟಿ ಆ ಥರ ಇರುತ್ತೆ, ಹಂಡ್ರೆಡ್ಡು ಆ ಥರ ಇರುತ್ತೆ. ಸೊ ಈ ಹಣ್ಣು ತಿನ್ನೋದ್ರಿಂದ ನಿಮ್ಗೆ ಏನೇನಪ್ಪ ಯೂಸಸ್ ಅಂತ ಹೇಳಿದ್ರೆ, ಈ ಹಣ್ಣು ಜೀರ್ಣ ಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ. ಮತ್ತು ಈ ಹಣ್ಣಿನಿಂದ ಬಿಳಿ ರಕ್ತ ಬಿಳಿ ರಕ್ತ ಕಣಗಳು ಸಹ ಹೆಚ್ಚಾಗುತ್ತೆ. ಮತ್ತು ಇದರಲ್ಲಿ ಅಧಿಕವಾದ ಪೋಷಕಾಂಶಗಳು ಸಹ ಹೊಂದಿರುತ್ತೆ. ವಿಟಮಿನ್ ಸಿ ಆಗಿರ್ಬೋದು, ವಿಟಮಿನ್ ಇ ಆಗಿರ್ಬೋದು, ವಿಟಮಿನ್ ಕೆ ಆಗಿರ್ಬೋದು. ಇದರಿಂದ ನಿಮ್ಮ ಇಮ್ಯುನಿಟಿ ಪವರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಆಗೆಲ್ಲ ಚಿಕನ್ ಗುನ್ಯಾ, ಈ ಕರೋನಾ ಟೈಮು ಮತ್ತು ಡೆಂಗ್ಯೂ ಎಲ್ಲ ಬಂದರೆ ಡಾಕ್ಟರ್ ಹತ್ರ ಹೋದರೆ ಏನು ಹೇಳ್ತಾರೆ, ಸೊ ಈ ಕಿವಿ ಹಣ್ಣನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಯಾಕಂದರೆ ಆ ಹಣ್ಣಲ್ಲಿ ಅಷ್ಟು ನಿಮ್ಗೆ ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ ಅನ್ನೋದೇನಿದೆ ಅದನ್ನು ಹೆಚ್ಚು ಹೆಚ್ಚಿಗೆ ಮಾಡೋದಕ್ಕೆ ಈ ಹಣ್ಣು ತುಂಬಾ ಸಹಾಯ ಆಗುತ್ತೆ. ಸೊ ಇದರಿಂದ ನಿಮಗೆ ಅಸಿಡಿಟಿ ಕಡಿಮೆ ಆಗುತ್ತೆ ಮತ್ತು ಫೇಸ್ ಕೂಡ ಗ್ಲೋ ಆಗುತ್ತೆ. ಯಾಕಂದರೆ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ನಿಮ್ಮ ಮುಖ ಕೂಡ ಕಾಂತಿಯುತವಾಗಿರುತ್ತೆ. ಸೊ ದಿನಕ್ಕೆ ಏನೇನೋ ಖರ್ಚು ಮಾಡ್ತೀರಾ, ಈ ರೀತಿ ಇದರಲ್ಲಿ ಒಳ್ಳೆ ಪೋಷಕಾಂಶ ಇದೆ. ಸೊ ಹಾಗಾಗಿ ದಿನಕ್ಕೊಂದು ಹಣ್ಣು ತಿನ್ನೋದ್ರಿಂದ ತುಂಬಾ ಉಪಯೋಗ ಇದೆ. ನೀವು ಇದನ್ನು ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಇದನ್ನು ಈಸಿಯಾಗಿ ಅದ್ರ ಮೇಲಿರೋ ಸಿಪ್ಪೆನೆಲ್ಲ ತೆಗೆದು ಈ ಥರ ನೀಟಾಗಿ ಸ್ಲೈಸ್ ಥರ, ಇದು ಸ್ವಲ್ಪ ಹುಳಿ ಇರುತ್ತೆ. ಸೊ ನೀವು ಬೇಕಾದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅಥವಾ ಬೆಲ್ಲ ಸಹ ಹಾಕ್ಕೊಂಡು ನೀವು ತಿನ್ಬೋದು. ನೋಡಿ, ಈ ಥರ ಇರುತ್ತೆ, ಬೀಜ ಸಮೇತ ತಿನ್ಬೋದು. Thanks for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, take care, bye.